ಸರ್ ಈ ಕಡೆ
ಸೈಡ್ ಸೈಡ್ ಬಂದ್ಬಿಡೋಣ. ಹಿಂದೆ ಬನ್ರಿ.
ಒಂದ್ ಸ್ವಲ್ಪ ಸೈಡ್. ನಡ್ರಿ ನಡ್ರಿ ನಡ್ರಿ. ಬನ್ನಿ ಸರ್ ಈ ಕಡೆ. ಅಣ್ಣ ಈ ಕಡೆ ಬಾ.
ಆಯ್ತು ಆಯ್ತು ಆಯ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು.
ಅಣ್ಣ ಹಿಂದೆ ಬರೋಣ. ಏ ನಡ್ರಪ್ಪ ಹಿಂದಕ್ಕೆ.
ತಡಿಬೇಡ್ರಪ್ಪ, ಅವ್ರು ಹೋಗ್ತಾರೆ.
ಹೆಚ್ಚು ಕಮ್ಮಿ ಆದ್ರೆ ಯಾವ ಯಾವ ಅವ್ರು ಬರಲ್ಲ ಅಲ್ಲಿ.
ನನಗ್ ಬರ ನೀನು ಸೆಕ್ಯೂರಿಟಿಗೆ ಅವ್ರಿಗೆ
ನಮ್ಗೆ ಯಾಕೆ ಬಂದಾರೆ ಹೋಗಿ ಸರ್ ನೀವು ಅವರಿಂದಕ್ಕೆ ಎಲ್ಲ ಉಲ್ಟಾ ಮಾಡ್ತಿರಲ್ಲ ನೀವು.
ಅಣ್ಣ ಅನಿಲಣ್ಣ, ನಿನ್ ಬಾಣ್ಲಿ ತಲೆನೇ ಕಾಣಿಸ್ತೈತೆ.
ಹಿಂದೆ ಬರ್ರಿ, ಹಿಂದೆ ಬರ್ರಿ ಸರ್, ಸ್ವಲ್ಪ ಸೈಡ್ ಪೊಲೀಸ್. ಎಲ್ಲಿ? ಇಲ್ಲ ಇಲ್ಲಿ.
ಎತ್ತಲ್ಲ ಎತ್ತಲ್ಲ.
ಬ್ಯಾಗ್ ಎತ್ಕೋ ಏನೋ.
ಅಣ್ಣ ಒಂಚೂರು ಜಾಗ ಬಿಟ್ರಣ್ಣ, ಎಲ್ಲಿ ಒಂಚೂರು ಜಾಗ ಬಿಡಿ, ಒಂದು ಫೋಟೋ ತಗೊಂತೀನಿ.
ಸೈನ್ಸ್ ಅಂತ ಹೇಳಪ್ಪ, ಭಾಷೆ ಹೇಳು.
ಭಾಷೆ ಕನ್ನಡ ಬರಲ್ಲ
ಮತ್ತೆ ಅದನ್ನ ನೋಡು.
ನೋಡು ನೋಡು, ಫೋಟೋ ಏನು
Ration card, income.
ಸ್ವಲ್ಪ
ಕ್ಯಾಮ್ರಾ ಕ್ಯಾಮ್ರಾ ಎತ್ತಿಂದೆ.
ಬರ್ಬೇಕಣ್ಣ. ಅಣ್ಣ ಸ್ವಲ್ಪ ಸೈಡ್ ಬನ್ನಿ ಸರ್.
ಅಲ್ಲ, ನಿಮ್ ಮೋಸ್ಟ್ ಇಂಪಾರ್ಟೆಂಟ್ ಬರ್ತ್ ಸರ್ಟಿಫಿಕೇಟ್ ಅಲ್ವಾ? ಬರ್ತ್ ಸರ್ಟಿಫಿಕೇಟ್ ಎಲ್ಲ ಯಾಕೆ ಬರುತ್ತೆ ಮೂಲ? ಅಲ್ಲ, ನಿಮ್ ಚೆಕ್ ಲಿಸ್ಟ್ ನಲ್ಲೇ ಇಲ್ವಲ್ಲ ಅದು.
ಅಲ್ಲ, ನಿಮ್ಗೇನು ಆದೇಶ ಮಾಡಿದಾರಂತೆ ಯಾರೋ, ಏನು ಕೇಳ್ಬೇಡಿ, ಯಾರ್ಯಾರು ಇದಾರೋ ಬರ್ಕೊಂಡು ಕೊಡಿ ಅಷ್ಟೇ ಅಂತೇಳಿ.
ಈಗ
ಹಾ. ಹಾ, ಇದು this is the check list.
Anand Bhai ಹಿಂದೆ ಬರ್ಬೇಕು ನೀನು.
ಮೇಡಮ್ ಮುಂದೆ ಬನ್ನಿ.
ಮೇಡಮ್ ಸ್ವಲ್ಪ ಮುಂದೆ ಬನ್ನಿ. ಅಣ್ಣ ಆ ಕಡೆ ಹೋಗಿ ನೀನು. ಮೇಡಮ್ ಸ್ವಲ್ಪ ಮುಂದೆ ಬನ್ನಿ.
ಸರ್.
ಬೇರೆ ಬೇರೆ ಬೇರೆ.
ಕಾರ್ಡ್ ಕಾರ್ಡ್ ಇಲ್ಲ.
कितने दिन से आए माँ इधर?
ಏ ಹಿಂದಿ
ನಾವೆಲ್ಲ ಇಲ್ಲೇ
ಕಾರ್ಡ್ ಇಲ್ಲ
ಮುಂದೆ ಹೋಗಮ್ಮ.
ಯಾಕೆ ಇರಪ್ಪ?
ಪೂರ್ತಿ ಇದಾಗ್ಬಿಟ್ಟಿದೆ, ಪೂರ್ತಿ ಇದಾಗ್ಬಿಟ್ಟಿದೆ ಬರಬೇಡ.
ಆ ಕಾರ್ಡ್ ಇಲ್ಲ. ಎಲ್ಲಿ ನೀವು ಹುಟ್ಟಿದ್ದೆಲ್ಲಿ ನೀನು? ನಿಮ್ಮಪ್ಪ ಎಲ್ಲಿ ಹುಟ್ಟಿದ್ದು?
ನಮ್ಮ ತಿಪ್ಟೂರು मैं मैं हिंदी में बोलती हूँ, कन्नड़ा नहीं आता है।
ಹಾ, ಇದು ಬರ್ತತ ಬಾಂಗ್ಲಾ ಭಾಷೆ? ಉರ್ದು? ಹಾ, ಉರ್ದು ಅಲ್ಲಿ ಮಾತಾಡು.
मैं टिप्टूर में पैदा हुआ, मुझे शादी करके भेजी ना पच्चीस पच्चीस साल से
ಪಚ್ಚೀಸ್ ಸಾಲ್.
इधर किधर? पच्चीस साल से इधर। पच्चीस साल के पीछे क्या थे इधर?
भाड़े को थे, यहाँ लेके बंगले से आए।
ನೀನ್ ಕನ್ನಡದ ಮಾತಾಡಪ್ಪ, ನೀನು ಅವ್ರ ಭಾಷೆ ತಗೊಂಡ್ರೆ ಬಾಂಗ್ಲಾ ಭಾಷೆ.
ಬಾಂಗ್ಲಾ ಬಾಂಗ್ಲಾ ಅಲ್ಲ ಅದು. ಊರು ಅಂದ್ರೆ ಕನ್ನಡ ಚೆನ್ನಾಗಿ ಬರ್ಬೇಕು ಆ ಅಮ್ಮನ್ಗೆ.
ತಿಪ್ಟೂರಾದ ಕನ್ನಡ ಬರ್ತದಲ್ಲಮ್ಮ ಅಲ್ಲಿ.
ಬರುತ್ತೆ ಸಾರು, ನಾನು ಸ್ವಲ್ಪ ಬರಲ್ಲ, ನಂಗೆ ಎಷ್ಟು ಇಷ್ಟು ಮಾತ್ರ ಸಾಧ್ತೀನಿ.
ಇಲ್ಲಿ ಕರ್ಕೊಂಬಂದ್ ಬಿಟ್ಟವ್ರ ನಿಮ್ಮನ್ನ?
ಯಾರು ಬಿಡ್ತಾರೆ? ನಾವೇ ಬಂದು.
ಅಲ್ಲಮ್ಮ, ಇಲ್ಲಿ ಯಾರು ಜಾ ನಿಮ್ದ ಈ ಸೈಟ್ ಇದು?
ಹ್ಞೂ, ನಮ್ಮದು.
ನಿಮ್ದ ಸೈಟು? ಎಷ್ಟು ದುಡ್ಡು ಕೊಟ್ಟು ತಗೊಂಡ್ರಿ?
ದುಡ್ಡೇನೂ ಇಲ್ಲ ಸರ್.
ಹಾ,
क्या भी दिए नहीं, पर मट्टी थी तो भर्ती कर को साइड बना लेते, घर बन ले।
ಸೈಟ್ ನೀವೇ ಮಾಡ್ಕೊಂಬಿಟ್ರ? ಸೈಟ್ ಹೆಂಗ್ ಮಾಡ್ಕೊಂಡ್ರಿ ನೀವೇ?
सर मट्टी पूरा बंडा था तो पूरा ये कर को मट्टी भर को पूरा ये कर ले को साफ कर ले को उसके ऊपर उसको ये कर घर बन ले।
ಹಾ, ಇಲ್ಲಿಗೆ ಬರ್ಬೇಕು ಅಂತ ನಿಮ್ಗೆ ಹೇಳ್ದಾರ? ಇಲ್ಲಿ ಜಾಗ ಇದೆ ಟೌನ್ ಬೋಲ
ಅಣ್ಣ, ಇದು ಸ್ವಲ್ಪ ಡೌನ್ ಮಾಡು, ಇದು ಇಳಿಸಿದು.
ನಿಲ್ಸಕ್ ಕಾಣಿಸಲ್ಲ ನಾನು ನೋಡಿ.
ಇವ್ರೆ ತಹಶೀಲ್ದಾರ್ ಅವ್ರೆ,
ಜಾಗ ಇಲ್ಲಿದೆ ಅಂತ ಆ ಕಡೆ. ಏನಪ್ಪ
ನಿಮ್ಮಲ್ಲಿ ಇವ್ರನ್ನ ಮೊದ್ಲು ಸರ್
ಹದಿನೈದು ವರ್ಷ ಇದ್ದೀನಿ ಅಂತ ಹೇಳಲ್ಲಪ್ಪ ಇವು.
ಇಲ್ಲ, ಇಪ್ಪತ್ತೈದು ನೀವು ಸರ್ವೆ ಮಾಡಿದ್ರಲ್ವಾ ತೆಗಿಯೋ ಮುಂಚೆ?
जी हाँ जी, इधर जी, इधर नीचे नीचे इधर उधर जा, उधर जा, उधर जा, जा जी.
ಗೂಗಲ್ ಕೊಡು, ಗೂಗಲ್ ಗೂಗಲ್ ಕೊಡು. ಒಂದು ವರ್ಷದ ಗೂಗಲ್ ಅಲ್ಲಿ ನೀನು ಇದೇ ಇಲ್ಲ, ಮನೇನೇ ಇಲ್ಲ ನೋಡಿ, ಖಾಲಿ ಐತೆ. ಹದಿನೈದು ವರ್ಷ ಐತೆ
ಇವ್ರು ಯಾರು ಇಲ್ಲಿ ಇವ್ರನ್ನೆಲ್ಲ ಸರ್ವೆ ಮಾಡಿರ್ಲಿಲ್ವಾ ತೆಗಿಯೋ ಮುಂಚೆ?
हाँ सर ಹೇಳಿ ಸರ್.
ಇಲ್ಲಿ ಸ್ಥಳ ಸರ್ವೆ ಮಾಡಿದ್ರ ಸರ್?
ನೋಡು.
ಅಲ್ಲ, ನೀವು ಮಾಡಿರ್ಲಿಲ್ವಾ? ನಿಮ್ಮ ಮನ ಅತಿಕ್ರಮ ಆಗಿತ್ತಲ್ಲ
ಇಲ್ಲಿ ಇಲ್ಲೇ ಇಲ್ಲ ನಿನ್ ಮನೆ ಗೂಗಲ್ ಮ್ಯಾಪ್ ಅಲ್ಲಿ. ಒಂದು ವರ್ಷದಿಂದ ಮಾಡಿರೋ ಗೂಗಲ್ ಮ್ಯಾಪ್ ಅಲ್ಲಿ ನೀನ್ ಕಟ್ಟೇ ಇಲ್ಲ ಮನೆ ಇಲ್ಲಿ.
ಇವರಿಂದ, ಅದರಿಂದ ಇವರು ವಾರಸ್ದಾರರು ಅವರು ಅವ್ರು ನೋಡ್ಬೇಕು.
ಹದಿನೈದು ವರ್ಷ ಅಂತೀಯಲ್ಲ, ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು ನಿನ್ಗೆ? ನಿನ್ಗೆ ಎಷ್ಟು ವಯಸ್ಸೀಗ? ಹಾ, ಟ್ವೆಂಟಿ ಫೋರ್ ಅಂದ್ರೆ ಮದುವೆ ಎಷ್ಟಕ್ಕಾಗಿತ್ತೆ? ನೀನ್ ಹದಿನೈದು ವರ್ಷ ಬರ್ಬೇಕು ಅಂದ್ರೆ ಇಪ್ಪತ್ತಂದ್ರೆ ಹತ್ತು ವರ್ಷಕ್ಕೆ ಮದುವೆ ಆದ್ಯಾ?
ಇಪ್ಪತ್ತ ಇಪ್ಪತ್ತೈದು ವರ್ಷ ಹೇಳಿದ್ರ ಇಮ್ಮ ಈಗ
सर हमारे हस्बैंड यहीं से पच्चीस साल थे, पच्चीस साल से यहीं से हस्बैंड हमारे।
ಹಾ, ಹಸ್ಬೆಂಡು
मैं शादी होके छह सात साल।
ಹೇಳ್ಕೊಟ್ಟವ್ರಲ್ಲ ನೀಟಾಗಿ. ಇಲ್ಲ ನಿನ್ನ ಮನೆ ಮ್ಯಾಪಲ್ಲಿ
ಎಲ್ಲ ಬೇರೆ ಕಡೆಯಿಂದ ಬೇರೆ ಬೇರೆ ಕಡೆಯಿಂದ ಬೇರೆ ಕಡೆಯಿಂದ ಇಲ್ಲಿ ಜನ ಅಂತ ನಿಲ್ಸಿ ನಿಲ್ಸಿ ಮಾಡ್ತಾ ಇದ್ದಾರೆ.
ಇಲ್ಲಿರೋರೆಲ್ಲ ಓಡೋಗ್ಬಿಟ್ಟವ್ರೆ ಈಗ ಬೇರೆ.
ನಂದು ಇಲ್ಲಿ ನಂದು ರೇಷನ್ ನಮ್ಮ ಯಜಮಾನ್ರು ಇಲ್ಲೇ ಇರೋದು.
ಅದೇ ಎಲ್ಲಿರೋದು ನಿಮ್ದು?
ಎಲ್ಲಮ್ಮ
ಮಕ್ಳಿದಾರಂತ ಅಲ್ಲಿ ಬಿಟ್ಟು ಅಲ್ಲಿ ಇಟ್ಟಿದ್ದೀನಿ ಬ್ಯಾಗ್.
ಇನ್ನೆಲ್ಲಿ ಹೋಗ್ಬೇಕಪ್ಪ?
ಅಣ್ಣ ಮೇಲೆ ಬೆಟ್ಟ.
ಹಂಗಾರೆ
ಅಲ್ಲ, ಅಲ್ಲಿ ಹೋಗ್ಬೇಕು ಅಂತ ಹೇಳ್ತಾರೆ ಮೀಡಿಯಾದವ್ರೆಲ್ಲ.
ಬರೀ ಕಾಣುತ್ತೆ ಅಷ್ಟೇ, ಅಲ್ಲಿ ಹೋಗಕ್ಕಾಗಲ್ಲ.
ಬಾಣ
ಹಿಂಗೆ ಬೇಡ.
ಅಶ್ವತ್ಥನ ಬನ್ನಿ.
ಗುಡ್ಡಕ್ಕೆ ಹಾಕ್ಬಿಟ್ಟವ್ರೆ.
ಅಲ್ಲಿ ಇನ್ನೂ ಹಳ್ಳ ಇದೆ, ಹಳ್ಳ ತುಂಬಿಟ್ಟವ್ರೆ. ಮೊನ್ನೆ ನಾವು ಸ್ವಲ್ಪ ಪ್ರೊಟೆಸ್ಟ್ ಬಂದಾಗ.
ಅಣ್ಣ ಅಣ್ಣ ಇದ್ ಕಡೆಗೆ ಅವ್ರು ಮೀಡಿಯಾದವ್ರು
ಅಣ್ಣ ಉಳ್ದಾರ್ ಬನ್ನಿ ಈ ಕಡೆ.
ಅಣ್ಣ ಅದ್ರದ್ದೊಂದು ಒಂದೇ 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 ವಾಸ್ತವಿಕ ಹೇಳ್ತೀನಿ ನೋಡೋಣ. ಇದೆಲ್ಲವೂ ಕೂಡ ಕಂದಾಯ ಇಲಾಖೆ ಸೇರಿರೋದಣ್ಣ. ಇದು ಕೂಡ ಸರ್ಕಾರಿ ಜಾಗ.
ಹೆಂಗ್ ನಿಲ್ಸ್ಬೇಕು?
ಎಲ್ಲಾರನ್ನ ಕಳ್ಸಿ.
ಅಣ್ಣ, ಲೀಡರ್ಗಳು ಬಿಟ್ಟು ಈ ಕಡೆ ಬನ್ನಿ ಅಣ್ಣ. ಅಣ್ಣ ಸ್ವಲ್ಪ ಲೀಡರ್ಗಳು ಬಿಟ್ಟು ಈ ಕಡೆ ಬನ್ನಿ, ಅವ್ರು
ಎಲ್ಲಾರು ಬಂದ್ಬಿಡಿ ಅಣ್ಣ, ಬಂದ್ಬಿಡೋಣ.
ಅವ್ರ ಅವ್ರ ತಗಲ್ಸ್ಬೇಡಿ ತಗಲ್ಸ್ಬೇಡಿ ಅವ್ರಿಗೆ.
ಮೀಡಿಯಾ ತಗೊಳ್ತಾರೆ. ಅಣ್ಣ
ನಾನು ಇಲ್ಲಿಂದ ಅವ್ರ ಮಠ
ಇದು ಯಾವ್ದು ಎಲಿಜಿಬಲ್ ಇಲ್ಲ ಸರ್, ಅದನ್ನ ಹೇಳಿ. ಯಾರು
ತೆಗಿಯೋ ನಾನ್ ತಾನೆ.
ಸ್ಮಶಾನ ಮಾಡ್ತೀರಾ ಕ್ಲಿಯರ್ ನೀವು? ಸುಮ್ ಸುಮ್ಮನೆ ಎಲಿಜಿಬಿಲಿಟಿ ಇಲ್ದಿದ್ ಮಾತಾಡ್ತೀರಾ? ನೀವ್ ಹೇಳ್ತಾ ಇದ್ರಲ್ಲ ಈಗ ಪೆಂಡಿಂಗ್ ಇದೆ ಅಂತಂದ್ರೆ ಅಲ್ಲ, ಒಟ್ಟು ಸರ್ಕಾರಿ ನಿಮ್ ಸಂಬಂಧ ಇಲ್ಲ ಹೋಗ್ಲಿ. ಸರ್ಕಾರಿ ಜಾಗ ಸರ್ಕಾರಿ ಜಾಗ ಅಲ್ಲ, ನೀವು
ಜಿ ಬಿ ಆದ್ರೆ ಸರ್ಕಾರಿ ಆದ್ರೆ ಸರ್ಕಾರಿ ಅಲ್ಲ ಸರ್. ತಾಳೋ ಕೊನೆ ಕೊನೆ
ಯಾಕೆ ಮುಚ್ಚು ಮರೆ ಮಾಡ್ತೀರಾ? ಓಪನ್ ಆಗಿ ಮಾತಾಡಿ, ಏನಿದ್ರೆ ಅದು ವರದಿ ಕೊಡಿ.
ಆಯ್ತು ಬಿಡ, ಆಯ್ತು.
ಕೇಳೋಣ ತಾಳು.
ಅಣ್ಣ ಒಂದ್ ನಿಮಿಷ ನಿಂತ್ಕೊಳ್ಳೋಣ ಇಲ್ಲಿ. ಸರ್, ಅಲ್ಲೇ
ಸರ್ ಇಲ್ಲೇ ನಿಂತ್ಕೊಳ್ಳಿ ಸರ್, ಸರ್ ಇಲ್ಲೇ ನಿಂತ್ಕೊಳ್ಳಿ.
ಕೆಳಗಡೆ ಎಲ್ಲ ಹೋಗಾಯ್ತು ಅಲ್ಲೇ ಬರೋಣ.
ಈಗ ಜಿ ಬಿ ಎ ಕೊಟ್ಟಿರೋದು ಒಂದು ಭಾಗ ಆದ್ರೆ ಅಣ್ಣ, ಅಶೋಕಣ್ಣ, ಜಿ ಬಿ ಎ ಕೊಟ್ಟಿರೋದು ಒಂದು ಭಾಗ ಆದ್ರೆ ಇದು ಬಿಟ್ಟು ಸರ್ಕಾರದ್ದು ಕಂದಾಯ ಇಲಾಖೆ ಜಾಗ ಐತೆ.
ಏ ಬೈಟ್ ಗೀಟ್ ಎಲ್ಲ ಇದೆ ಅಲ್ಲೇ. ಹುಷಾರಪ್ಪ ಅಲ್ಲಿ.
ನಡ್ರಿ ನಡ್ರಿ ನಡ್ರಿ.
ತೆಲುಗೊಂಡ ಆಂಧ್ರ, ಆಂಧ್ರಾಗ ಯಾವಾಗ ಬಂದ್ರಿ ನಿಮ್ಮಪ್ಪ? ಕಿದರ ಪಾಯ ಆಂಧ್ರ, ಆಂಧ್ರ ಮೇ ಬಿಡು. ಬೀಚ್ ಬಸ್ಸಿ ಸಾಲು ಆಂಧ್ರ ಎಷ್ಟು ಖಾನಾಕ ಏನ್ ಮಾಡ್ತೀಯ? ಊಟಕ್ಕೆ ಏನ್ ಕೊಡ್ತಾರೆ? ಏನ್ ಮಾಡ್ತೀಯ?
ಟ್ರಾಕ್ಟರ್ ಎಲ್ಲ ಟ್ರಾಕ್ಟರ್ ಎಲ್ಲ ಐತೆ ಇಲ್ಲಿ. ಇಲ್ಲಿ ಅಗ್ರಿಕಲ್ಚರ್ ಯಾವ್ದು ಇಲ್ಲಲ್ಲಪ್ಪ ಟ್ರಾಕ್ಟರ್ ಮಾಡಕ್ಕೆ ಇಲ್ಲಿ. ಹಾ, ಯಾರ್ದು ಓನರ್ ಯಾರು?
फकीरा सर मंगले ने भी जाती, कामा को भी जाती, मंगले ने भी जाती, अच्छा मारे
ಹಾ ಹಾ, ನೀನ್ ಕರೆಕ್ಟ್ ಆಗಿ ಹೇಳ್ತಾ ಇದೀಯ. ಆಪ್ ಸಚ್ ಬೋಲ್ ರೇ, वो गलत बोल रहे.
मंगले ने भी जाती सर, काम को भी जाती, मंगले ने भी जाती, काम है तो काम को भी जाती। मंगने वाले हमें बीस पच्चीस साल हो गए यहाँ गाँव को, यहाँ चाहिए हमें।
आपका बाप किधर के? माँ बाप
आपका उम्र क्या भाई?
तीस तीस साल है मेरे।
तीस साल, पच्चीस साल हो गया।
हाँ
पांच पांच वर्ष रहने रहने के टाइम आया क्या इधर?
हो सर, हमारे बचपन से हमारे बड़े से भी यहाँ जाते सर।
ಇಪ್ಪತ್ತೈದು ವರ್ಷ
ಫಿಫ್ಟೀನ್ ಇಯರ್ಸ್ ಕನ್ನಡ नहीं जाता है.
ಇಪ್ಪತ್ತೈದು ಇಪ್ಪತ್ತೈದು ವರ್ಷ.
ಟ್ವೆಂಟಿ ಫೈವ್ ಇಯರ್ಸ್ ಕನ್ನಡ ಬರಲ್ಲಂತೆ. ಟ್ವೆಂಟಿ ಫೈವ್ ಇಯರ್ಸ್
ತಂದೆ
आती वाले
ಹಾ ಸೀಕಾ ನೈ.
कितेंगे
ಅವ್ರನ್ನೆಲ್ಲ ಮಕ್ಕಳನ್ನ ಎಲ್ಲಿ ಸ್ಕೂಲ್ ಕಳಿಸ್ತೀಯ?
ये सर
ಹಾ, क्या चाहिए
बांग्ला भाषा ಬರುತ್ತಾ?
वो सब भाषा नहीं
कितना लोग हैं आप? हाँ? नहीं, आंध्र से आने वाला कितने हैं?
आपके साथ? आंध्रा कितना आदमी आया था? बहुत जन. इन पेनगोंडा ना आंध्रा किधर? पेनगोंद्रा. हाँ हाँ, उधर रेशन कार्ड है पेनगोंडा
ತೆಲುಗುಲ್ ಮಾತಾಡ್ಬೇಕಲ್ಲ.
पूरे गाँव के थे सर हमारे, पूरे एक गाँव के हमारे।
ಅದ ಐತೆ ನಿಯರ್ ಗೌರ್ಮೆಂಟ್ ಸ್ಕೂಲ್, ಟಿಪ್ಪು ನಗರ್, ಟಿಪ್ಪು ಸರ್ಕಲ್ ಎಲ್ಲ ಐತೆ. ಟಿಪ್ಪು ಸರ್ಕಲ್.
ಇದ್ರ ಪ್ರಕಾರ ಅವರಿಗೆ ಇಪ್ಪತ್ತೈದು ವರ್ಷ ವಯಸ್ಸು ಅವ್ರ ಪ್ರಕಾರ ಅದು.
ಹ್ಮ್.
ಹುಟ್ಟಕ್ಕೆ ಬಂದಿಲ್ಲ ಸರ್ಕಾರ ಅದೆಷ್ಟು.
ನಾನು.